ಹದಿಮೂರು ಕಥೆಗಳು ಹದಿಮೂರು ಸ್ಥಳಗಳಲ್ಲಿ ನಡೆದಂತಹ ಸತ್ಯ ಘಟನೆಗಳು. ನನ್ನ ಈ ಎರಡು ಪುಸ್ತಕಗಳನ್ನು ತುಂಬ ಅಚ್ಚುಕಟ್ಟಾಗಿ ಸರ್ವಾಂಗ ಸುಂದರವಾಗಿ ಪ್ರಕಟ ಮಾಡಿರ್ತಕ್ಕಂಥ ಅಂಕಿತ ಪುಸ್ತಕದ ಅಂಕಿತ ಪ್ರಕಾಶನದ ಮಾಲೀಕರಾದ ಪ್ರಕಾಶ್ ಕಂಬತ್ತಳ್ಳಿ ಮತ್ತು ಪ್ರಭಾ ಅವರಿಗೆ ಮೊಟ್ಟ ಮೊದಲು ನಾನು ಅಭಿನಂದನೆಯನ್ನು ತಿಳಿಸ್ತೀನಿ. ಈ ಎರಡು ಪುಸ್ತಕಗಳಲ್ಲಿ ಹದಿಮೂರು ಪ್ರಸಂಗಗಳಿದೆ. ಅದೆಲ್ಲವೂ ಸಹ ಲೇಖಕರೇ ಹೇಳಿದ ಹಾಗೆ ನಿಗೂಢವಾದದ್ದು, ರಹಸ್ಯ ಮತ್ತು ಗೋಪ್ಯ ಸಂಗತಿಗಳನ್ನು ಉಳ್ಳದ್ದು, ಮತ್ತು ಇದೆಲ್ಲವೂ ಸತ್ಯ ಸಂಗತಿಗಳು. ನಾನು ಸ್ವತಃ ಅನುಭವಿಸಿದಂತಹ ಘಟನೆಗಳನ್ನು ಕಥನ ರೂಪದಲ್ಲಿ ಬರೆದಿದ್ದೇನೆ ಅಂತ ಹೇಳಿ ಮೂಲ ಲೇಖಕರು ಪಂಡಿತ ಅರುಣ ಶರ್ಮಾ ಪಂಡಿತರು. ಅವರು ಎಂಬತ್ತೇಳನೇ ವಯಸ್ಸಿನಲ್ಲಿ ಮರಣ ಹೊಂದಿದರು. ಎಪ್ಪತ್ತು ಎಂಬತ್ತೇಳು ವರ್ಷ ಬದುಕಿದ್ರು. ಐವತ್ತು ವರ್ಷಗಳ ಕಾಲ ಬ್ರಹ್ಮಚಾರಿಯಾಗಿ ಸಾಧರು, ಸಂತರು, ಸಿದ್ಧರು, ಅಘೋರಿಗಳು, ಕಾಪಾಲಿಕರು, ನಾಗಸಾಧುಗಳು ಇವರ ಜೊತೆಯಲ್ಲೆಲ್ಲ ಸಂಪರ್ಕವನ್ನು ಪಡೆದು ತಾಂತ್ರಿಕ ವಿಷಯಗಳಲ್ಲಿ ಪರಿಣಿತರಾದಂತಹ ಪಂಡಿತ ಅರುಣ ಶರ್ಮಾ ಅವರು ಭಾರತ ಸರ್ಕಾರದ ಪುರಾತತ್ವ ಇಲಾಖೆಯಲ್ಲಿ ಅಧ್ಯಕ್ಷರಾಗಿ ಕೆಲಸ ಮಾಡಿದಂಥವರು. ಸಾವಿರದ ಒಂಬೈನೂರ ಎಂಬತ್ತ್ಮೂರರಲ್ಲಿ ಭಾರತ ಸರ್ಕಾರ ಅವರಿಗೆ ಪದ್ಮಭೂಷಣ ಅಂತ ಪ್ರಶಸ್ತಿ ಕೊಟ್ಟಿದ್ದಾರೆ. ಅವರು ತಮ್ಮ ಇಡೀ ಜೀವನವನ್ನು ತಾಂತ್ರಿಕ ವಿಷಯಗಳನ್ನು ತಿಳಿಯುವುದಕ್ಕೋಸ್ಕರವಾಗಿ ಮುಡುಪಾಗಿಟ್ಟಿದ್ರು. ಅವರು ಬರೀತಾರೆ, ವಿಜ್ಞಾನಕ್ಕೆ ಇನ್ನೂ ಸಹ ಸವಾಲಾಗಿದೆ ಈ ತಾಂತ್ರಿಕ ವಿಚಾರಗಳು ಅಂತ ಬರೀತಾರೆ. ಸಾವಿರಾರು ಘಟನೆಗಳನ್ನು ಕುರಿತು ಅವರು ಲೇಖನಗಳನ್ನು ಬರೆದಿದ್ದಾರೆ, ಪುಸ್ತಕಗಳನ್ನು ಬರೆದಿದ್ದಾರೆ. ಅವ್ರ ಮಗ ಮನೋಜ ಶರ್ಮಾ ಅಂತ ಅವರು ಆ ಪುಸ್ತಕಗಳನ್ನೆಲ್ಲ ಸಂಗ್ರಹಿಸಿ ನಾಲ್ಕು ಭಾಗಗಳಾಗಿ ವಿಂಗಡಿಸಿದ್ದಾರೆ. ಮೊದಲನೇ ಭಾಗದಲ್ಲಿ ಈ ಹದಿಮೂರು ಪ್ರಸಂಗಗಳು ಬರುತ್ತೆ.
ಅವರೇ ಹೇಳಿದಂಥ ಮಾತುಗಳಲ್ಲಿ ಒಂದು ಸಣ್ಣ ಘಟನೆಯನ್ನು ಅವರೇ ಹೇಳಿರ್ತಕ್ಕಂಥದ್ದು. ನಾನು ಹಿಮಾಲಯ ಪ್ರದೇಶದಲ್ಲಿ ಓಡಾಡ್ತಾ ಇದ್ದೆ, ಅವ್ರು ಹೇಳಿರೋ ಮಾತಿದು. ನಾನು ಹಿಮಾಲಯ ಪ್ರದೇಶದಲ್ಲಿ ಓಡಾಡ್ತಾ ಇದ್ದೆ. ಒಂದು ಸಂಜೆ ಕತ್ತಲು ಬಂದಿತ್ತು, ಎಲ್ಲ ಕಡೆ ಕತ್ತಲು ಆವರಿಸಿತ್ತು. ದೂರದಲ್ಲಿ ಒಂದು ಬೆಳಕು ಕಾಣುತ್ತಿತ್ತು. ನನಗೆ ಆಶ್ಚರ್ಯವಾಯಿತು, ಈ ಎಲ್ಲ ಪರಿಸರದಲ್ಲಿ ಇಲ್ಲಿ ಬೆಳಕು ಕಾಣ್ತಿದೆಯಲ್ಲ ಎಲ್ಲಿ ಅಂತ ಹೇಳಿ ಆಶ್ಚರ್ಯಪಟ್ಟು ನಾನು ಹಾಗೆ ತಡವರಿಸಿಕೊಂಡು ಅಲ್ಲಿಗೆ ಹೋದೆ. ಅದು ಒಂದು ಹಾಳು ಬಿದ್ದಂತಹ ಒಂದು ಮಠ, ಅದು ಕಾಪಾಲಿಕರ ಮಠ. ನನಗೆ ಒಳಗಡೆ ಹೋಗೋದಕ್ಕೆ ದಾರಿ ಗೊತ್ತಾಗಲಿಲ್ಲ. ಅಲ್ಲಿ ಒಂದು ಕಿಟಕಿ ಇತ್ತು. ಕಿಟಕಿಗೆ ಒಂದು ಗಾಜು ತೆಗೆದು ಹಾಕಿತ್ತು. ನಾನು ಒಳಗಡೆ ಬಗ್ಗಿ ನೋಡಿದೆ, ಆಶ್ಚರ್ಯ ಆಯಿತು. ಒಂದು ವಿಕರಾಲ ಮೂರ್ತಿ ನಿಂತಿತ್ತು. ಅಲ್ಲಿ ಒಬ್ಬ ಅಘೋರಿ ನಿಂತಿದ್ದ. ಎದುರುಗಡೆ ಒಂದು ಬಲಿಪೀಠ. ಆ ಬಲಿಪೀಠದಲ್ಲಿ ಒಂದು ಮಗು, ಒಂದು ಹೆಣ್ಣು ಮಗು, ಎಂಟು ವರ್ಷ ಒಂಬತ್ತು ವರ್ಷದ ಮಗು ಮಲಗಿತ್ತು. ಬಹುಶಃ ಯಾವುದೋ ಮಾದಕ ಪ್ರದಾ ಮಾದಕ ದ್ರವ್ಯವನ್ನು ಕುಡಿಸಿರಬಹುದು. ಆ ಮಗುವಿಗೆ ಪ್ರಜ್ಞೆ ಇರಲಿಲ್ಲ. ಅಲ್ಲಿ ಒಂದು ಹವನಕುಂಡ ಇತ್ತು. ಪೂಜೆಯನ್ನು ಮಾಡಿದರು. ನಾನು ಹಾಗೇ ನೋಡ್ತಾ ಇದ್ದೆ. ಆ ಕತ್ತಲಿನ ರಾತ್ರಿಯಲ್ಲಿ ಯಾವುದೋ ಒಬ್ಬ ಹೆಂಗಸು ಅಲ್ಲಿಗೆ ಬಂದಳು. ಅವಳ ಕೈಯಲ್ಲಿ ಒಂದು ವಿಶೇಷವಾದಂಥ ಒಂದು ಖಡ್ಗ ಇತ್ತು. ನನಗೆ ಭಯ ಆಯಿತು. ಇನ್ನೇನು ಆ ಮಗುವಿನ ಕೊಂದು ಬಿಡಬಹುದು ಅಂತ ಹೇಳಿ ಆತಂಕದಿಂದ ನಾನು ಆ ಗಾಜನ್ನು ಬಡಿದೆ. ಯಾರೂ ಶಬ್ದ ಮಾಡಲಿಲ್ಲ. ಹೀಗೆ ನೋಡ್ತಾ ಇರಬೇಕಾದ್ರೆ ಖಚ್ ಅಂತ ಶಬ್ದ ಬಂತು. ಅಲ್ಲಿಗೆ ಆ ಮಗುವಿನ ಕೊಂದಿದ್ದಾನೆ ಆ ಅಘೋರಿ ಅಂತ ನನಗೆ ತಿಳಿದು ಬಂತು. ನನಗೆ ತಡೆಯೋದಕ್ಕೆ ಆಗಲಿಲ್ಲ. ಅಲ್ಲೇ ಇದ್ದಂತಹ ಒಂದು ಕಲ್ಲನ್ನು ತಗೊಂಡು ಆ ಗಾಜಿಗೆ ಹೊಡೆದೆ. ಎಷ್ಟು ಹೊಡೆದರೂ ಆ ಗಾಜು ಒಡಿಲಿಲ್ಲ. ಏನು ಮಾಡಿದರೂ ಒಡಿಲಿಲ್ಲ. ಒಳಗಡೆ ದೃಶ್ಯ ಕಾಣ್ತಾ ಇತ್ತು, ಹೊರಗಡೆ ಕಾಣ್ತಾ ಇರಲಿಲ್ಲ. ಕೂಗ್ತಾ ಇದ್ದೆ, ತಪ್ಪು ದಬ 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 ಅಂತ ಬಡಿತಾ ಇದ್ದೆ. ಒಬ್ಬ ಅಘೋರಿ ಬಂದ, ಏಯ್ ಏನು ನೋಡ್ತಾ ಇದೆಯಾ, ಸುಮ್ಮನೆ ಹೊರಟೋಗು ಅಂದ. ನನಗೆ ಹೆದರಿಕೆ ಆಯಿತು. ಆದರೂ ಸಹ ಸುತ್ತ ಹೋಗಿ ಎಲ್ಲೋ ಒಂದು ಕಡೆ ಜಾಗ ಇದೆ ಅಂತ ಹೇಳಿ ಒಳಗಡೆ ಹೋದೆ. ಅಲ್ಲಿ ಹೋದಾಗ ಏನೂ ಇರಲಿಲ್ಲ, ಬರೀ ರಕ್ತದ ಕಣಗಳು ಅಲ್ಲಿ ಬಿದ್ದಿತ್ತು. ಇದು ಈ ರಹಸ್ಯ ಆ ಕಾಪಾಲಿಕ ಮಠ ಅನ್ನುವ ಕಥೆಯಲ್ಲಿ ಬರುತ್ತೆ. ಇಂಥ ಕಥೆಗಳು ಹದಿಮೂರು ಕಥೆಗಳು ಇಲ್ಲಿ ಕ ಸಂಗ್ರಹಿಸಿ ಕೊಟ್ಟಿದ್ದೇನೆ. ಈ ಹದಿಮೂರು ಕಥೆಗಳು ಇದೇ ರೀತಿ, ಇದೆಲ್ಲವೂ ಸತ್ಯ ಸಂಗತಿ ಅಂತ ಹೇಳ್ತಾರೆ ಅವರು. ನಾನು ಯಾವುದನ್ನು ಸುಳ್ಳು ಬರೆದಿಲ್ಲ, ನಾನು ಅದನ್ನು ಪರೀಕ್ಷೆ ಮಾಡೋದಕ್ಕೋಸ್ಕರವಾಗಿ ಅನೇಕ ಕಡೆ ಹೋಗಿದ್ದೇನೆ. ಆ ಗಾಜು ಯಾಕೆ ಒಡಿಲಿಲ್ಲ ಅಂತ ಕೇಳೋದಕ್ಕೋಸ್ಕರವಾಗಿ ವಾರಣಾಸಿಗೆ ಬಂದೆ. ಅಲ್ಲಿ ಅತ್ಯಂತ ಪ್ರಮುಖರಾದಂಥ ಒಬ್ಬ ವಿಜ್ಞಾನಿ ಇದ್ದ, ಮತ್ತು ಒಬ್ಬ ಪಂಡಿತ ಇದ್ದರು. ಅವ್ರನ್ನ ಅವ್ರನ್ನೆಲ್ಲ ವಿಚಾರಿಸಿದೆ. ಅವರು ಆ ಗಾಜನ್ನು ಹೇಗೆ ತಯಾರಿಸಿದ್ದಾರೆ ಅನ್ನುವುದನ್ನು ವಿಶದವಾಗಿ ನನಗೆ ಹೇಳಿದರು. ಹೀಗೆ ಘಟನೆಗಳು ಬರ್ತಾ ಇದೆ. ನಾನು ಯಾಕೆ ಹೇಳಿದೆ ಅಂತಂದರೆ, ಅರುಣಕುಮಾರ್ ಶರ್ಮಾ ನಾನು ಸ್ವತಃ ಅನುಭವಿಸಿದ ಘಟನೆಗಳನ್ನು ಮಾತ್ರ ಬರೆದಿದ್ದೇನೆ, ಇದರೊಳಗೆ ಯಾವುದು ಸುಳ್ಳಿಲ್ಲ ಅಂತ ಹೇಳ್ತಾರೆ. ಮತ್ತೊಂದು ಕಡೆ ಬರೀತಾರೆ ಅವರು, ಇದೆಲ್ಲವೂ ಹದಿಮೂರು ಪ್ರದೇಶಗಳಿಗೆ ಹೋದಂಥ ಘಟನೆಗಳು. ಮತ್ತೊಂದು ಕಡೆ ಬರೀತಾರೆ, ಅಲ್ಲಿ ಹೋಗಿ ನೋಡಿದ್ರೆ ಅಲ್ಲಿ ಒಂದು ಶವ ಇತ್ತು. ಅಲ್ಲಿ ಇದ್ದವನ್ನೇ ಕೇಳಿದೆ, ಯಾರ್ದು ಈ ಶವ ಅಂತ. ಅವರು, ಇದು ಭಟ್ಟಾಚಾರ್ಯರ ಶವ, ಹತ್ತು ವರ್ಷದಿಂದ ಇಲ್ಲಿದೆ, ಇದನ್ನು ಕಾಪಾಡಿಕೊಂಡು ಬಂದಿದ್ದಾನೆ ಕಾಪಾಲಿಕ ಅಂತ ಹೇಳ್ದ. ನಾನು ಮತ್ತೊಂದು ಕೊಠಡಿಗೆ ಹೋಗಿ ಮತ್ತೆ ಬರುವಷ್ಟರೊಳಗೆ ಆ ಶವ ಇರಲಿಲ್ಲ. ಏನಾಯಿತು ಆ ಶವ ಅಂತ ಕೇಳಿದರೆ, ಅವರು ಭಟ್ಟಾಚಾರ್ಯ, ಅವರ ಆತ್ಮ ಇಲ್ಲೇ ಎಲ್ಲೋ ಅಲಿತಾ ಇದೆ ಅಂತ ಹೇಳಿ. ಹೀಗೆ ಈ ಹದಿಮೂರು ಕಥೆಗಳಲ್ಲಿ ವಿಶೇಷವಾಗಿರ್ತಕ್ಕಂಥದ್ದು ಒಂದು ಸಂಗೀತ ಸಂಗೀತ ಹೇಳ್ತಾ ಇದ್ದಂಥ ಒಬ್ಬ ರಾಜಕುಮಾರಿ, ಅವಳು ಸಂಗೀತ ಮರ್ತು ಹೋಗಿಬಿಡ್ತಾರೆ. ಒಬ್ಬ ಸನ್ಯಾಸಿ ಹತ್ರ ಹೋಗಿ ಕಾಲು ಹಿಡಿದು ಬೇಡ್ಕೊತಾಳೆ, ಅಘೋರಿ ಹತ್ರ, ಆ ಕಾಪಾಲಿಕನ ಹತ್ರ ಹೋಗಿ ಬೇಡ್ಕೊತಾಳೆ, ನನಗೆ ಕರುಣಿಸಿ ಅಂಥೇಳಿ. ಅವಳು ಕರುಣಿಸ್ತಾನೆ, ಅವಳಿಗೆ ಸಂಗೀತವನ್ನು ಹೇಳೋದಕ್ಕೆ ಬರ್ತದೆ. ಹೀಗೆ ಹದಿಮೂರು ಕಥೆಗಳು ಹದಿಮೂರು ಸ್ಥಳಗಳಲ್ಲಿ ನಡೆದಂತಹ ಸತ್ಯ ಘಟನೆಗಳು. ಇದರಲ್ಲಿ ನಾನು ಬೇಕಾದ್ರೆ ಯಾರು ಬೇಕಾದ್ರೂ ಬಂದು ಚಾಲೆಂಜ್ ಮಾಡಲಿ, ನಾನು ಹೇಳ್ತೀನಿ ಅಂತ ಹೇಳಿ ಹೇಳಿದ್ದಾರೆ. ಇದನ್ನು ತಮಗೆಲ್ಲ ಯಾಕೆ ಹೇಳಿದೆ ಅಂದರೆ, ಅಂಕಿತಾದವರು ಈ ಎರಡು ಪುಸ್ತಕ ಬಿಡುಗಡೆ ಮಾಡ್ತಾ ಇದ್ದಾರೆ, ತಾವೆಲ್ಲ ಕೊಂಡು ಓದಿ ಅಂತ ಹೇಳಿ ನಮಸ್ಕಾರ.